ಹಾಯ್ ಹಲೋ ಸ್ನೇಹಿತರೆ, ತಮ್ಮೆಲ್ಲರಿಗೂ Gnyana Sudhe ಚಾನಲ್ಗೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಅತ್ಯಂತ ಮಹತ್ವಪೂರ್ಣವಾದಂತಹ ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ. ಅದೇನಂತಂದರೆ, ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ಮೋದಿಯವರಿಗೆ ಇಲ್ಲಿಯವರೆಗೆ ಸಿಕ್ಕಂತಹ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು, ಅವುಗಳ ಕುರಿತಾದಂಥ ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ನಿಮ್ಮ ಜೊತೆಗೆ ನಾನು ಹಂಚಿಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿಜಿಯವರು ಇವತ್ತು ಕೇವಲ ನಮ್ಮ ದೇಶಕ್ಕೆ ಮಾತ್ರ ಇವತ್ತು ಸೀಮಿತವಾಗಿಲ್ಲ. ಇವತ್ತು ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬ ಹೆಸರಾಂತ ನಾಯಕರಾಗಿ, ಒಬ್ಬ ದಿಟ್ಟ ಹೆಜ್ಜೆಯ ನಾಯಕತ್ವವನ್ನು ವಹಿಸಿಕೊಂಡಂತಹ ವ್ಯಕ್ತಿಗಳಾಗಿ ಗುರುತಿಸಿಕೊಂಡಿದ್ದಾರೆ. ಈ ನರೇಂದ್ರ ಮೋದಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗುವಕ್ಕಿಂತ ಪೂರ್ವದಲ್ಲಿ ಇತಿಹಾಸವನ್ನು ನೋಡೋದಾದರೆ, ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ನಮ್ಮ ಗುಜರಾತದ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಿದರು. ತದನಂತರದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಅಂದರೆ ಇಲ್ಲಿಯವರೆಗೆ ಹ ಹನ್ನೊಂದು ವರ್ಷಗಳ ಸುದೀರ್ಘವಾದಂತಹ ಒಂದು ರಾಜಕೀಯ ಪಯಣದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿ ಕಾರ್ಯವನ್ನು ನಿರ್ವಹಿಸಿದರು. ಇವರ ಒಂದು ವಿಶಿಷ್ಟತೆ ಅಂತಂದರೆ, ರಾಜಕೀಯದಲ್ಲಿ ತಮ್ಮದೇ ಆದಂತಹ ಒಂದು ವಿಭಿನ್ನ ಶೈಲಿಯ ವ್ಯಕ್ತಿತ್ವವನ್ನು ಮೂಡಿಸಿಕೊಂಡು ಇವರು ಸಾಗಿರುವುದು ನಮಗೆ ಕಂಡುಬರ್ತಾ ಇದೆ. ಭಿನ್ನವಾದ ರಾಜಕೀಯ ಚತುರತೆ, ಕಾರ್ಯಶೈಲಿ, ದಣಿವರಿಯದ ನಿರಂತರ ಆಡಳಿತ ವ್ಯವಸ್ಥೆಗಳನ್ನು ನೋಡಿಕೊಂಡು ಹೋಗುವುದು, ಇದೆಲ್ಲವೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಒಂದು ಶೈಲಿಯಾಗಿದೆ. ಇವರು ಖುದ್ದಾಗಿ ಹೇಳ್ತಾ ಇದ್ದಾರೆ, ನಾನು ಪ್ರಧಾನಮಂತ್ರಿಯಲ್ಲ, ಪ್ರಧಾನ ಸೇವಕ ಅನ್ನುವಂತಹ ಹಿನ್ನೆಲೆಯಲ್ಲಿ ನಿರಂತರವಾದಂತಹ ಕಾರ್ಯವನ್ನು ನಿರ್ವಹಿಸುತ್ತಾ ಇವರು ಅತ್ಯಂತ ಭಿನ್ನವಾದಂಥ ಯೋಜನೆಗಳನ್ನು ದೇಶಕ್ಕೆ ನೀಡುತ್ತಾ ಬಂದಿರುವುದು ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಇವರದ್ದು ಒಂದು ವಿಶಿಷ್ಟತೆ ಅಂತಂದರೆ ರಾಜಕೀಯ ಚತುರತೆ, ರಾಷ್ಟ್ರವೇ ಶ್ರೇಷ್ಠ ಮತ್ತು ರಾಷ್ಟ್ರವೇ ಮೊದಲ ಎನ್ನುವಂತಹ ಸಿದ್ಧಾಂತದಲ್ಲಿ ಬಲವಾದ ನಂಬಿಕೆ, ಭ್ರಷ್ಟಾಚಾರ ರಹಿತ ಆಡಳಿತವನ್ನು ನೀಡಬೇಕು, ಪಾರದರ್ಶಕವಾದಂಥ ಆಡಳಿತವನ್ನು ನೀಡಬೇಕು. ಅಷ್ಟೇ ಅಲ್ಲ, ಭಾರತದಂತಹ ಬೃಹತ್ ರಾಷ್ಟ್ರಕ್ಕೆ ವೇಗಗತಿಯ ಆಡಳಿತವನ್ನು ನೀಡಬೇಕನ್ನುವಂತಹ ಸದುದ್ದೇಶದಿಂದ ಎಲ್ಲ ಕ್ಷೇತ್ರಗಳಲ್ಲಿ ಬದಲಾವಣೆಗಳನ್ನು ತಂದುಬಿಟ್ರು. ಶಿಕ್ಷಣವಾಗಿರ್ಬೋದು, ವಿಜ್ಞಾನ, ತಂತ್ರಜ್ಞಾನ, ಕೃಷಿ, ವಾಣಿಜ್ಯ, ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ತಂತ್ರಜ್ಞಾನವನ್ನು ಪರಿಚಯಿಸುವುದರ ಮೂಲಕ ಪಾರದರ್ಶಕವಾದಂತಹ ಆಡಳಿತವನ್ನು ತಂದಿರುವುದೇ ಇವರ ಒಂದು ದೊಡ್ಡ ಹೆಗ್ಗಳಿಕೆಯಾಗಿದೆ. ಅಷ್ಟೇ ಅಲ್ಲ, ಈಗಾಗಲೇ ನಾ ಹೇಳಿದಂತೆ ರಾಷ್ಟ್ರವೇ ಮೊದಲು, ನೇಷನ್ ಫಸ್ಟ್ ಥಿಯರಿಯಲ್ಲಿ ಸಿದ್ಧಾಂತದಲ್ಲಿ ನಂಬಿಕೆಯನ್ನು ಹೊಂದಿರುವಂತಹ ಮೋದಿ ಭಯೋತ್ಪಾದನೆ ಚಟುವಟಿಕೆಗಳಾದಂಥ ಸಂದರ್ಭದಲ್ಲಿ ತೀವ್ರವಾದಂತಹ ಖಂಡಿಸುವುದರ ಮೂಲಕ ಈ ವಿರೋಧ ರಾಷ್ಟ್ರಕ್ಕೆ, ಸಾಂಪ್ರದಾಯಿಕ ವಿರೋಧ ರಾಷ್ಟ್ರಕ್ಕೆ ಪ್ರಬಲವಾದಂತಹ ಯುದ್ಧಗಳನ್ನು ಘೋಷಿಸುವುದರ ಮೂಲಕ ಭಾರತಕ್ಕೆ ಧಕ್ಕೆಯಾದರೆ ಸಹಿಸಿಕೊಳ್ಳುವುದಿಲ್ಲ ಅನ್ನುವಂತಹ ಎನ್ನೆ ಮುನ್ನೆಚ್ಚರಿಕೆಯನ್ನು ನೀಡುವಂತಹ ಕಾರ್ಯದಲ್ಲಿ ಕೂಡ ತೊಡಗಿಸಿಕೊಂಡಿದ್ದಾರೆ. ದೇಶದ ಅಭಿವೃದ್ಧಿಗೆ ಯೋಜನೆಗಳು ಇದ್ದರೆ ಸಾಲದು, ವಿನೂತನವಾದಂತಹ ವಾಸ್ತವಿಕವಾದಂತಹ ಯೋಜನೆಗಳು ಬರಬೇಕನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಹತ್ತು ಹಲವಾರು ಯೋಜನೆಗಳನ್ನು ಅವರು ಜಾರಿಗೆ ತಂದರು. ಇಂಥ ಒಬ್ಬ ನೇರ ವ್ಯಕ್ತಿತ್ವ, ಸರಳ ಸ್ವಭಾವ ಮೋದಿಯವರು ಇವತ್ತು ಕೇವಲ ನಮ್ಮ ದೇಶದ ನಾಯಕರಾಗಿ ಉಳಿದುಕೊಂಡಿಲ್ಲ. ಇವರು ಜಗತ್ತಿನ ಅನೇಕ ರಾಷ್ಟ್ರಗಳಿಗೆ ನಾಯಕರಾಗಿ, ಒಬ್ಬ ಆದರ್ಶ ವ್ಯಕ್ತಿಯಾಗಿ ಇವತ್ತು ಗುರುತಿಸಿಕೊಂಡಿದ್ದಾರೆ. ಆ ಎಲ್ಲದರ ಹಿನ್ನೆಲೆಯಲ್ಲಿ ಯ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಈ ಒಂದು ಸುದೀರ್ಘ ಹನ್ನೊಂದು ವರ್ಷಗಳ ಅವರ ಆಡಳಿತ ವ್ಯವಸ್ಥೆಯಲ್ಲಿ ಅವರಿಗೆ ಶ್ರೇಷ್ಠ ಶ್ರೇಷ್ಠವಾದಂತಹ ಇಪ್ಪತ್ತಾರು ಪ್ರಶಸ್ತಿಗಳು ಅವರಿಗೆ ಸಂದಿದ್ದಾವೆ. ಹಾಗಾಗಿ ಈ ಎಲ್ಲದರ ಹಿನ್ನೆಲೆಯಲ್ಲಿ ಪರಿಚಯವನ್ನು ನೀಡುವುದೇ ಈ ಒಂದು ವಿಡಿಯೋದ ಮುಖ್ಯ ಉದ್ದೇಶವಾಗಿದೆ. ಕೇವಲ ಪ್ರಶಸ್ತಿಗಳು ಎಷ್ಟು ದೊರಕಿದ್ದಾವೆ ಅಂತ ಹೇಳಿದರೆ ಸಾಲದು, ಯಾವ ಯಾವ ರಾಷ್ಟ್ರದಿಂದ ಯಾವ ವರ್ಷದಲ್ಲಿ ಯಾವ ಶ್ರೇಷ್ಠ ಪ್ರಶಸ್ತಿಗಳು ಅವರಿಗೆ ದೊರಕಿದ್ದಾವೆ ಅಂತ ಹೇಳುವುದೇ ಈ ಒಂದು ವಿಡಿಯೋದ ಮುಖ್ಯ ಉದ್ದೇಶವಾಗಿದೆ. ಇದು ಕೇವಲ ನಾವು ಸಹಜವಾಗಿ ಆಡುವ ಮಾತಲ್ಲ, ಇದು ಜ್ಞಾನದ ದೃಷ್ಟಿಯಿಂದ ಮತ್ತು ನಮ್ಮ ದೇಶದ ಪ್ರಧಾನಮಂತ್ರಿಯವರು ಗಳಿಸಿಕೊಂಡಿರುವಂಥ ಅಭಿಮಾನ, ಅವರ ಒಂದು ವ್ಯಕ್ತಿತ್ವ, ಅವರ ಗೌರವ ಜಾಗತಿಕ ಮಟ್ಟದಲ್ಲಿ ಹೇಗೆ ಇದೆ ಅನ್ನೋದನ್ನು ಕೂಡ ನಾವು ಈ ಒಂದು ವಿಡಿಯೋದ ಮೂಲಕ ತಿಳಿದುಕೊಳ್ಳಲು ಸಹಾಯವಾಗುತ್ತದೆ ಅಂತ. ಹಾಗಾದರೆ ತಡೆ ಮಾಡದೆ ಯಾವ ಯಾವ ರಾಷ್ಟ್ರಗಳಿಂದ ಯಾವ ಎಲ್ಲ ಪ್ರಶಸ್ತಿಗಳು ಅವರಿಗೆ ಸಂದಿದ್ದಾವೆ ಅನ್ನೋದನ್ನು ನೋಡುವಂತಹ ಪ್ರಯತ್ನವನ್ನು ಮಾಡೋಣ. ಎರಡು ಸಾವಿರದ ಹದಿನಾರು ಏಪ್ರಿಲ್ ಮೂರರಂದು ಸೌದಿ ಅರೇಬಿಯಾ, ಈ ಸೌದಿ ಅರೇಬಿಯಾ ಕೊಡಮಾಡುವಂತಹ ಒಂದು ಶ್ರೇಷ್ಠ ನಾಗರಿಕ ಪ್ರಶಸ್ತಿ ಎಂದರೆ ಆರ್ಡರ್ ಆಫ್ ಕಿಂಗ್ ಅಬ್ದುಲಾಜಿಜ್ ಅನ್ನುವಂತಹ ಪ್ರಶಸ್ತಿಯನ್ನು ಆ ರಾಷ್ಟ್ರ ನೀಡುತ್ತದೆ. ಇದು ಆ ರಾಷ್ಟ್ರ ನೀಡುವಂತಹ ನಾಗರಿಕ ಶ್ರೇಷ್ಠ ಪ್ರಶಸ್ತಿಯಾಗಿದೆ. ಆ ಪ್ರಶಸ್ತಿಯನ್ನು ನರೇಂದ್ರ ಮೋದಿ ಅವರು ಪಡೆದುಕೊಂಡರು. ಇನ್ನು ಎರಡು ಸಾವಿರದ ಹದಿನಾರು ಜೂನ್ ನಾಲ್ಕರಂದು ಅಫ್ಘಾನಿಸ್ತಾನದಲ್ಲಿ ಕೂಡ ಮಾಡುವಂತಹ ಒಂದು ಶ್ರೇಷ್ಠ ನಾಗರಿಕ ಪ್ರಶಸ್ತಿ, ಅದು ಆರ್ಡರ್ ಆಫ್ ಅಮಾನುಲ್ಲಾ ಖಾನ್ ಅನ್ನುವಂತಹ ಒಂದು ಶ್ರೇಷ್ಠ ಪ್ರಶಸ್ತಿ. ಆ ಪ್ರಶಸ್ತಿಯನ್ನು ಕೂಡ ರಾಷ್ಟ್ರಪತಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ನೀಡಿ ಗೌರವಿಸಲಾಯಿತು. ಇನ್ನು ಎರಡು ಸಾವಿರದ ಹದಿನೆಂಟು ಫೆಬ್ರವರಿ ಹತ್ತರಂದು ಪ್ಯಾಲೆಸ್ತೈನ್ ರಾಷ್ಟ್ರ ಕೂಡ ಮಾಡಪಡುವಂತಹ ಶ್ರೇಷ್ಠ ನಾಗರಿಕ ಪ್ರಶಸ್ತಿ, ಅದು Order of the State of Palestine ಅನ್ನುವಂತಹ ಪ್ರಶಸ್ತಿಯನ್ನು ಆ ರಾಷ್ಟ್ರದಲ್ಲಿ ಶ್ರೇಷ್ಠ ನಾಗರಿಕ ಪ್ರಶಸ್ತಿಯಾಗಿದೆ. ಆ ಪ್ರಶಸ್ತಿಯನ್ನು ನರೇಂದ್ರ ಮೋದಿಯವರಿಗೆ ಕೊಟ್ಟು ಗೌರವಿಸಲಾಯಿತು.
ಇನ್ನು ಎರಡು ಸಾವಿರದ ಹತ್ತೊಂಬತ್ತು ಜೂನ್ ಎಂಟರಂದು ಮಾಲ್ಡೀವ್, ಈ ಮಾಲ್ಡೀವ್ಸ್ ದೇಶದಲ್ಲಿ ಕೊಡಮಾಡಲ್ಪಡುವಂತಹ ಶ್ರೇಷ್ಠ ಉಚ್ಚತರ ನಾಗರಿಕ ಪ್ರಶಸ್ತಿ ಅಂದರೆ ಆರ್ಡರ್ ಆಫ್ ಇಜುದ್ದೀನ್. ಈ ಆರ್ಡರ್ ಆಫ್ ಇಜುದ್ದೀನ್ ಅನ್ನುವಂತಹ ಪ್ರಶಸ್ತಿಯನ್ನು ಕೂಡ ಕೊಟ್ಟು ಗೌರವಿಸಲಾಯಿತು. ಇನ್ನು ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ಇಪ್ಪತ್ತ್ನಾಲ್ಕರಂದು ಯುನೈಟೆಡ್ ಅರಬ್ ಎಮಿರೇಟ್ಸ್ ಈ ರಾಷ್ಟ್ರದಲ್ಲಿ ಕೊಡಮಾಡಲ್ಪಡುವಂತಹ ಶ್ರೇಷ್ಠ ಪ್ರಶಸ್ತಿ ಆರ್ಡರ್ ಆಫ್ ಜಯೇದ್ ಅನ್ನುವಂಥ ಪ್ರಶಸ್ತಿಯನ್ನು ಕೂಡ ರಾಷ್ಟ್ರಪತಿ ನಮ್ಮ ಪ್ರಧಾನಮಂತ್ರಿಯವರಿಗೆ ನೀಡಲಾಯಿತು ಅಂತ. ಇನ್ನು ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ಇಪ್ಪತ್ತ್ನಾಲ್ಕರಂದು ಬಹರೈನ್ ರಾಷ್ಟ್ರದಿಂದ ಪ್ರಶಸ್ತಿಯನ್ನು ನೀಡಲಾಯಿತು. ಆರ್ಡರ್ ಆಫ್ the Renaissance ಅನ್ನುವಂತಹ ಪ್ರಶಸ್ತಿಯನ್ನು ಕೂಡ ಅವರಿಗೆ ನೀಡಿ ಗೌರವಿಸಲಾಯಿತು. ಇನ್ನು ಅತ್ಯಂತ ಮಹತ್ವಪೂರ್ಣವಾಗಿರುವಂಥದ್ದು ಎರಡು ಸಾವಿರದ ಇಪ್ಪತ್ತು ಡಿಸೆಂಬರ್ ಇಪ್ಪತ್ತೊಂದರಂದು ಯುನೈಟೆಡ್ ಸ್ಟೇಟ್ದಲ್ಲಿ ಕೊಡುವಂತಹ ಒಂದು ಶ್ರೇಷ್ಠವಾದಂತಹ ಪ್ರಶಸ್ತಿ ಅದು ಲೆಜಿಯನ್ ಆಫ್ ಮೆರಿಟ್ ಅನ್ನುವಂಥ ಪ್ರಶಸ್ತಿ. ಇದು ಚೀಫ್ ಕಮಾಂಡರ್ಗಳಿಗೆ ನೀಡುವಂತಹ ಒಂದು ಶ್ರೇಷ್ಠವಾದಂತಹ ಪ್ರಶಸ್ತಿಯಾಗಿದೆ. ಅದನ್ನು ಕೂಡ ಗ ನೀಡಲಾಯಿತು ಅಂತ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಇಪ್ಪತ್ತೆರಡರಂದು ಫಿಜಿ ದೇಶದಲ್ಲಿ ಕೊಡಮಾಡಲ್ಪಡುವಂತಹ ಶ್ರೇಷ್ಠ ಪ್ರಶಸ್ತಿ ಆರ್ಡರ್ ಆಫ್ ಫಿಜಿ ಅಂತ, ಇದನ್ನು ಕೂಡ ನೀಡಿ ಗೌರವಿಸಲಾಯಿತು ಅಂತ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಇಪ್ಪತ್ತೆರಡರಂದು ಪಪುವಾ ರಾಷ್ಟ್ರದಿಂದ ಕೊಡಮಾಡಲ್ಪಡುವಂತಹ ಶ್ರೇಷ್ಠ ನಾಗರಿಕ ಪ್ರಶಸ್ತಿ ಆರ್ಡರ್ ಆಫ್ ಲೋಗ್ಹೋ ಅನ್ನುವಂತಹ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು ಅಂತ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ಇಪ್ಪತ್ತೈದರಂದು ಈಜಿಪ್ಟ್ ರಾಷ್ಟ್ರದಲ್ಲಿ ಕೂಡ ಮಾಡಲ್ಪಡುವಂತಹ ಶ್ರೇಷ್ಠ ಪ್ರಶಸ್ತಿ ಅಂತಂದರೆ ಆರ್ಡರ್ ಆಫ್ the Nile. ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ನೈಲ್ ಈಜಿಪ್ಟದ ಒಂದು ಶ್ರೇಷ್ಠ ನಾ ಒಂದು ನದಿ, ಅದರ ಹೆಸರಿನಲ್ಲಿ ಕೊಡುವಂತಹ ನಾಗರಿಕ ಪ್ರಶಸ್ತಿ ಆರ್ಡರ್ ಆಫ್ the Nile ಅಂತ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಹದಿನಾಲ್ಕರಂದು ಫ್ರಾನ್ಸ್ ದೇಶದಲ್ಲಿ ನೀಡುವಂತಹ ಶ್ರೇಷ್ಠ ನಾಗರಿಕ ಪ್ರಶಸ್ತಿ ಲೀಜಿಯನ್ ಆಫ್ ಹಾನರ್ ಅಂತ. ಈ ಲಿಜಿಯನ್ ಆಫ್ ಹಾನರ್ ಅನ್ನುವಂತಹ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಇಪ್ಪತ್ತೈದರಂದು ಗ್ರೀಸ್ ರಾಷ್ಟ್ರದಲ್ಲಿ ಕೊಡುವಂತಹ ಶ್ರೇಷ್ಠ ಪ್ರಶಸ್ತಿ ಆರ್ಡರ್ ಆಫ್ ಹಾನರ್ ಅಂತ ಕೂಡ ನೀಡಲಾಯಿತು ಅಂತ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಇಪ್ಪತ್ತೆರಡರಂದು ಭೂತಾನ್ ರಾಷ್ಟ್ರದಲ್ಲಿ ಕೂಡ ಮಾಡಲ್ಪಡುವಂತಹ ಶ್ರೇಷ್ಠ ನಾಗರಿಕ ಪ್ರಶಸ್ತಿ ಆರ್ಡರ್ ಆಫ್ ಡ್ರ್ಯಾಗನ್ ಕಿಂಗ್ ಅನ್ನುವಂಥ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಒಂಬತ್ತರಂದು ರಷ್ಯಾ ದೇಶದಲ್ಲಿ ಕೂಡ ಮಾಡಲ್ಪಡುವಂತಹ ಶ್ರೇಷ್ಠ ಪ್ರಶಸ್ತಿ ಆರ್ಡರ್ ಆಫ್ ಸೇಂಟ್ ಆಂಡ್ರ್ಯೂ ಅನ್ನುವಂತಹ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಆ ರಾಷ್ಟ್ರದಲ್ಲಿ ಕೂಡ ಮಾಡಲ್ಪಡುವಂತಹ ಶ್ರೇಷ್ಠ ನಾಗರಿಕ ಪ್ರಶಸ್ತಿ ಇದಾಗಿದೆ.
ಇನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕು ನವೆಂಬರ್ ಹದಿನೇಳರಂದು ನೈಜೀರಿಯಾ ರಾಷ್ಟ್ರದಲ್ಲಿ ಕೂಡ ಮಾಡಲ್ಪಡುವಂತಹ ಆರ್ಡರ್ ಆಫ್ the Nigeria ಪ್ರಶಸ್ತಿಯನ್ನು ಕೂಡ ನೀಡಲಾಯಿತು ಅಂತ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರ್ ಇಪ್ಪತ್ತರಂದು ಡೊಮಿನಿಕಾ ರಾಷ್ಟ್ರದಲ್ಲಿ ಕೊಡುವಂತಹ ಶ್ರೇಷ್ಠ ಪ್ರಶಸ್ತಿ ಡೊಮಿನಿಕಾ ಅವಾರ್ಡ್ ಆಫ್ ಹಾನರ್ ಅಂತಹ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರ್ ಇಪ್ಪತ್ತರಂದು ಗುಯಾನಾ ರಾಷ್ಟ್ರದಲ್ಲಿ ನೀಡುವಂತಹ ಶ್ರೇಷ್ಠ ಪ್ರಶಸ್ತಿ Order of Excellence of Guyana, ಇದು ಶ್ರೇಷ್ಠ ಪ್ರಶಸ್ತಿ, ಇದನ್ನು ಕೂಡ ಕೊಟ್ಟು ಗೌರವಿಸಲಾಯಿತು. ಇನ್ನು ಮುಂದುವರೆದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಇಪ್ಪತ್ತೆರಡರಂದು ಕುವೇತ್ ರಾಷ್ಟ್ರದಲ್ಲಿ ಕೂಡ ಮಾಡಲ್ಪಡುವಂತಹ ಶ್ರೇಷ್ಠ ನಾಗರಿಕ ಪ್ರಶಸ್ತಿ ಆರ್ಡರ್ ಆಫ್ ಮುಬಾರಕ್ ಗ್ರೇಟ್ ಅನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಲಾಯಿತು. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಐದರಂದು ಬಾರ್ಬಾಡೋಸ್ ಅನ್ನುವಂತಹ ರಾಷ್ಟ್ರದಲ್ಲಿ Order of Freedom of Barbados ಅನ್ನುವಂತಹ ಶ್ರೇಷ್ಠ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ತದನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಹನ್ನೊಂದರಂದು ಮೌರಿಟಿಸ್ ರಾಷ್ಟ್ರದಲ್ಲಿ ಕೂಡ ಮಾಡಲ್ಪಡುವಂತಹ Order of the Star and Key of the Indian Ocean ಅನ್ನುವಂತಹ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಆ ರಾಷ್ಟ್ರದಲ್ಲಿ ಕೂಡ ಮಾಡಲ್ಪಡುವಂತಹ ಶ್ರೇಷ್ಠ ನಾಗರಿಕ ಪ್ರಶಸ್ತಿ ಇದಾಗಿದೆ. ಇನ್ನು ಮುಂದುವರೆದು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಐದರಂದು ಶ್ರೀಲಂಕಾ, ನಮ್ಮ ಪಕ್ಕದ ರಾಷ್ಟ್ರ ಶ್ರೀಲಂಕಾದಲ್ಲಿ ಕೊಡುವ ಕೊಡಮಾಡಲ್ಪಡುವಂಥ ಶ್ರೇಷ್ಠ ಪ್ರಶಸ್ತಿ ಶ್ರೀಲಂಕಾ ಮಿತ್ರ ವಿಭೂಷಣ. ಈ ರಾಷ್ಟ್ರ ಈ ಒಂದು ಪ್ರಶಸ್ತಿ ಆ ರಾಷ್ಟ್ರ ನೀಡುವಂಥ ಶ್ರೇಷ್ಠ ನಾಗರಿಕ ಪ್ರಶಸ್ತಿಯಾಗಿದೆ. ಅದನ್ನು ಕೂಡ ನೀಡಿ ಗೌರವಿಸಲಾಯಿತು. ಸ್ನೇಹಿತರೆ, ಅಷ್ಟೇ ಅಲ್ಲ, ಮುಂದುವರೆದು ಎರಡು ಸಾವಿರದ ಇಪ್ಪತ್ತೈದು ಜೂನ್ ಹದಿನಾರರಂದು ಸೈರ್ ಸೈಪರಸ್ ರಾಷ್ಟ್ರ ಕೊಡುವಂತಹ ಶ್ರೇಷ್ಠ ಪ್ರಶಸ್ತಿ ಆರ್ಡರ್ ಆಫ್ ಮಕರೈಸ್ ತ್ರೀ ಅನ್ನುವಂಥ ಪ್ರಶಸ್ತಿಯನ್ನು ಕೂಡ ಕೊಟ್ಟವರಿಗೆ ಗೌರವಿಸಲಾಯಿತು. ಇನ್ನು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಎರಡರಂದು ಘಾನಾ ಈ ರಾಷ್ಟ್ರದಲ್ಲಿ ಕೊಡಮಾಡಲ್ಪಡುವಂಥ ಶ್ರೇಷ್ಠ ಪ್ರಶಸ್ತಿ Order of the Star of Ghana ಅನ್ನುವಂತಹ ಪ್ರಶಸ್ತಿಯನ್ನು ನೀಡಿ ಮೋದಿ ಅವರನ್ನು ಗೌರವಿಸಲಾಯಿತು. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತೈದು ಜುಲೈ ನಾಲ್ಕರಂದು ಟ್ರಿನಿ ಟ್ರಿನಿಬಾದ್ ಮತ್ತು ಟೊಬಾಗೊ ಅನ್ನುವಂತಹ ರಾಷ್ಟ್ರಗಳು Order of the Republic of Trini Trinidad and Tobago ಈ ರಾಷ್ಟ್ರ ನೀಡುವಂಥ ಶ್ರೇಷ್ಠ ಪ್ರಶಸ್ತಿಗಳನ್ನು ಕೂಡ ನೀಡಿ ಅವರನ್ನು ಗೌರವಿಸಲಾಯಿತು. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಜುಲೈ ಎಂಟರಂದು ಬ್ರೆಜಿಲ್ ರಾಷ್ಟ್ರ ಕೂಡ ಮಾಡಲ್ಪಡುವಂತಹ ಶ್ರೇಷ್ಠ ನಾಗರಿಕ ಪ್ರಶಸ್ತಿ Order of the Southern Cross ಅನ್ನುವಂತಹ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಅಷ್ಟೇ ಅಲ್ಲ ಸ್ನೇಹಿತರೆ, ಇತ್ತೀಚೆಗೆ ನೀಡಿದಂಥ ಶ್ರೇಷ್ಠ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ ಐದು ಜುಲೈ ಒಂಬತ್ತರಂದು ನಮೀಬಿಯಾ ರಾಷ್ಟ್ರ ನೀಡುವಂತಹ ಶ್ರೇಷ್ಠ ಪ್ರಶಸ್ತಿ ಆರ್ಡರ್ ಆಫ್ the ವೆಲ್ವಿಚ್ಯಾ ಅನ್ನುವಂತಹ ರಾಷ್ಟ್ರ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಹೀಗೆ ಇತ್ತೀಚೆಗೆ ಇಪ್ಪತ್ತಾರು ಶ್ರೇಷ್ಠ ಜಗತ್ತಿನ ಶ್ರೇಷ್ಠ ಪ್ರಶಸ್ತಿಗಳನ್ನು ತಮ್ಮ ಹೆಗಲಿಗೆ ಏರಿಸಿಕೊಳ್ಳುವುದರ ಮೂಲಕ ಭಾರತದ ನಮ್ಮ ಪ್ರಧಾನಮಂತ್ರಿ ಇವತ್ತು ಜಗತ್ತಿನ ಮತ್ತು ಜಾಗತಿಕ ಮಟ್ಟದಲ್ಲಿ ತಮ್ಮದೇ ಆದಂತಹ ಒಂದು ನಾಯಕತ್ವದ ಗುರುತನ್ನು ಮೂಡಿಸಿರುವುದು ನಮ್ಮೆಲ್ಲರಿಗೆ ಕೀರ್ತಿ, ನಮ್ಮೆಲ್ಲರಿಗೆ ಗೌರವವನ್ನು ಹೆಚ್ಚಿಸಿದೆ ಅನ್ನುವುದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಕೇವಲ ಒಂದು ದೇಶದ ಪ್ರಧಾನಮಂತ್ರಿ ಕೇವಲ ತನ್ನ ದೇಶದ ಆಡಳಿತಕ್ಕೆ ಮಾತ್ರ ಸೀಮಿತವಾಗಿರದೆ ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಒಬ್ಬ ಶ್ರೇಷ್ಠ ನಾಯಕನಾಗಿ ಗುರುತಿಸಿಕೊಂಡಿದ್ದಾನೆ ಅಂತಂದರೆ ಅದು ಆ ವ್ಯಕ್ತಿಯಲ್ಲಿರುವಂತಹ ಸಾಮರ್ಥ್ಯ, ಶಕ್ತಿಯನ್ನು ಅದು ಪ್ರದರ್ಶನ ಮಾಡುತ್ತದೆ ಅಂತ. ಹೀಗೆ ನಾವು ಜ್ಞಾನದ ದೃಷ್ಟಿಯಿಂದ ಮತ್ತು ಈ ಒಂದು ಜಿ ಕೆ ಜನರಲ್ ನಾಲೆಜ್ ದೃಷ್ಟಿಯಿಂದ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ದೃಷ್ಟಿಯಿಂದ ಮತ್ತು ಅಷ್ಟೇ ಅಲ್ಲ, ನಮ್ಮ ದೇಶದ ಪ್ರಧಾನಮಂತ್ರಿಯವರ ಶಕ್ತಿ ಸಾಮರ್ಥ್ಯ ಜಾಗತಿಕ ಮಟ್ಟದಲ್ಲಿ ಹೇಗೆ ಬೆಳೆದಿದೆ ಅನ್ನೋದನ್ನು ತಿಳಿಸಿಕೊಳ್ಳುವುದರ ಮೂಲಕ ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಉಪಯುಕ್ತವಾಗ್ತದೆ ಅನ್ನುವಂತಹ ಆಶಯದೊಂದಿಗೆ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂತಹ ವಿನೂತನವಾದಂತಹ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಜ್ಞಾನವನ್ನು ಹೆಚ್ಚಿಸುವುದೇ ಜ್ಞಾನಸುಧೆಯ ಮೂಲ ಉದ್ದೇಶ ಅನ್ನುತ್ತಾ ಹೇ ಎಂದು ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.